ಹಲೋ ಗಾಯ್ಸ್, ಸುಸ್ತಾಗಿ ಉಷ್ಟಾಗಿ ಈಗ ಎಲ್ಲಿಗೆ ಹೋಗ್ತಿದ್ದೀವಿ?
kukkesubhramanya.
ಅಯ್ಯ ಅಲ್ಲ, ಎಂತದ್ದು ರಾಮ ಎಂತದ್ದು ಅಂತ ಗೊತ್ತಿಲ್ಲ.
ರಾಮ ಮಂದಿರ.
ರಾಮ ಮಂದಿರ ಮತ್ತೆ
ರಾಮ ಮಂದಿರ.
ಹಲೋ ಸ್ನೇಹಿತರೆ, ಇವತ್ತು ನಿನ್ನೆ ವ್ಲಾಗ್ನೇ, ಅಂದರೆ ನಿನ್ನೆ ನಾವು ಬಂದಿದ್ವಿ ಟ್ರಿಪ್ ಅಂತ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ನಲ್ಲ. ರಾತ್ರಿ ಬಂದು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಆದಮೇಲೆ ರೂಮಿಗೆ ಬಂದು ಹಾಲ್ಟ್ ಆಗಿದ್ವಿ. ಇವಾಗ ಮಾರನೇ ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಆಗಿ ಇವಾಗ ಜರ್ನಿನ ಮುಂದುವರಿಸ್ತಾ ಇದ್ದೀವಿ. ಅಂದರೆ ಧರ್ಮಸ್ಥಳದ ರೂಮನ್ನು ಚೆಕ್ಔಟ್ ಮಾಡಿ ನಾವಿವಾಗ ಪ್ರಯಾಣನ ಮುಂದುವರಿಸ್ತಾ ಇದ್ದೀವಿ. ಇವತ್ತು ಏನೇನೆಲ್ಲ ನೋಡೋದಿದೆ ಅಂತ ಅಂದರೆ, ಇದು ಗಣಪತಿ, ಅದ್ಯಾವುದು ಗಣಪತಿ, ಸೌತಡ್ಕ ಗಣಪತಿ, ಹಾಗೆ kukkesubhramanya, ರುದ್ರನ ದೇವಸ್ಥಾನ, ರಾಮ ಮಂದಿರ, ಈ ರೀತಿ ಹೋಗ್ತಾ ಆನ್ the ವೇಲಿ ಯಾವೆಲ್ಲ ದೇವಸ್ಥಾನಗಳು ಸಿಗ್ತವೋ ಅವನ್ನೆಲ್ಲ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಗಂಗಂಗೆ ನೆನ್ನೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಅವಳು ಜಾಸ್ತಿ ವಿಡಿಯೋದಲ್ಲಿ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಇವತ್ತು ಸ್ವಲ್ಪ ರಿಕವರಿ ಆಗಿದ್ದಾಳೆ, ಅದಕ್ಕೋಸ್ಕರ ಈಗ ಸ್ವಲ್ಪ ಮುಖದಲ್ಲಿ ಇನ್ನೂ ಕೂಡ ಸ್ವಲ್ಪ ಕಾಯಿಲೆ ಇನ್ನೂ ನೆಗಡಿದೆಲ್ಲ ಇದೆ, ಆದರೂ ಕೂಡ ನಿನ್ನೆಕ್ಕಿಂತ ಪರವಾಗಿಲ್ಲ. ಈಗ ನಾವು ಫಸ್ಟ್ ಬಂದಿದ್ದೆ ರುದ್ರನ ದೇವಸ್ಥಾನಕ್ಕೆ, ಅಂದರೆ ಸದಾಶಿವ ರುದ್ರ. ಈ ದೇವಸ್ಥಾನದಲ್ಲಿ ಏನು ವಿಶೇಷ ಅಂತ ಅಂದರೆ, ಇಲ್ಲಿ ಏನಾದರೂ ನಾವು ಬೇಡಿಕೊಂಡು ಅಲ್ಲಿ ರುದ್ರನ ದೇವಸ್ಥಾನದಲ್ಲಿ ಹರಕೆಯನ್ನು ಕಟ್ಕೊಂಡ್ರೆ ಹರಕೆ ಯಾವ ರೀತಿ ಇರುತ್ತೆ ಅನ್ನೋದೇ ಒಂದು ವಿಶೇಷ. ದೇವಸ್ಥಾನದೊಳಗಡೆ ಎಲ್ಲ ಎಲ್ಲೂ ಕೂಡ ವಿಡಿಯೋ ಅಲೋ ಇರಲಿಲ್ಲ. ಆಚೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ತಾ ಇದ್ದೆ ಬೋರ್ಡ್ ಹತ್ರ, ಅಷ್ಟರಲ್ಲಿ ಅವರು ವಿಡಿಯೋ ತೆಗಿಯೋಂಗಿಲ್ಲ ಅಂತ ಹೇಳಿದ್ರು. ನೋಡಿ, ಮಣ್ಣಿನ ಹರಕೆ ಗೊಂಬೆಗಳು ಇಲ್ಲಿ ಸಿಗುತ್ತೆ. ಮಣ್ಣಿನ ಹರಕೆ ಗೊಂಬೆಗಳ ವಿವರ ಅಂತ ಎಲ್ಲ ಇದೆ. ನಾವು ಏನನ್ನ ಹರಕೆ ಅಂದರೆ, ನಮಗೆ ಇವಾಗ ಹುಷಾರಿಲ್ಲ ಯಾರಿಗಾದರೂ ಅಂತಂದರೆ, ಅಲ್ಲಿ ಯಾರಿಗೆ ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದರೆ ಹೆಣ್ಮಕ್ಳ ಆಕಾರದ ಮಣ್ಣಿನ ಗೊಂಬೆ ಸಿಗುತ್ತೆ. ಗಂಡು ಮಕ್ಳಿಗೆ ಹುಷಾರಿಲ್ಲ ಅಂದರೆ ಗಂಡು ಮಕ್ಳ ಆಕಾರದ ಗೊಂಬೆ. ಆಸ್ತಿ ತೊಂದರೆ ಇದ್ದರೆ ಆಸ್ತಿ ಪತ್ರದ ಥರದ್ದು, ಮನೆ ಕಟ್ಟಬೇಕು, ವಾಹನಗಳು ಅಂತ ಅಂದರೆ ಎಲ್ಲ ಆಕಾರದ ಮಣ್ಣಿನ ಹರಕೆ ಅಂದರೆ ಮಣ್ಣಿನ ವಿಗ್ರಹಗಳು ಸಿಗುತ್ತೆ. ಅದನ್ನು ನಾವಿಲ್ಲಿ ಇಲ್ಲೇ ಅಮೌಂಟ್ ಕೊಟ್ಟು ತೊಗೊಂಡು ಅದನ್ನು ಇಲ್ಲೇ ಒಂದು ಬನ ಅಂತ ಇದೆ, ಹರಕೆ ಗೊಂಬೆಗಳನ್ನ ಅರ್ಪಿಸೋದು ಒಂದು ಬನ ಮಾಡಿದ್ದಾರೆ.
ಏನಾಯ್ತು ಪಾಪ ಇಲ್ಲಿ? ಅಲ್ಲೂ ತೆಗಿಯಂಗಿಲ್ಲ. ಯಾರವ್ರೆ?
ಅದರೊಳಗಡೆ ಅಲ್ಲಿ ಹಾಕಿ ನಾವು ಕೈ ಮುಗಿದು ಬರಬೇಕು.
ಏನಾಯ್ತು ಅಲ್ಲಿ?
ನಾವು ಅಂದ್ಕೊಂಡಿರೋದು ಈಡೇರಿದ್ರೆ ಇಲ್ಲಿ ಬಂದು ಹರಕೆನ ತೀರ್ಸಿ ಹೋಗ್ತೀನಿ ಅಂತ.
ಏನಾಯ್ತು? ಈಗ ಅಲ್ಲೇನಾರು ಇಕ್ಕವ್ರಾ?
ಖಂಡಿತವಾಗ್ಲೂ ನಾನು ಇದನ್ನು ನೋಡಿದ್ದು ಇದೇ ಫಸ್ಟ್ ಟೈಮು.
ಎಲ್ಲವನ ವಯ್ಯ?
ಇದನ್ನು ನಮ್ಮ ಅತ್ತೆಯವರು ಅಂದರೆ ನಮ್ಮ ಮನೆಯವರ ಅಮ್ಮ ಬಂದಿದ್ದು, ಅವರೆಲ್ಲ ಅಕ್ಕ ತಂಗಿದಿರು ಕೂಡ ಬಂದು ಹರಕೆ ಕಟ್ಕೊಂಡಿದ್ರು.
ಹ್ಞೂ, ಅದೇ ವಿಡಿಯೋ ತೆಗಿ.
ಅವ್ರಿಗೆ ಆಗಿದೆ ಅಂತ ಕೂಡ ನಮ್ಮ ಅತ್ತೆ ಹೇಳ್ತಾಯಿದ್ರು. ಖಂಡಿತವಾಗ್ಲೂ ನಂಬಿ ಏನಾದರೂ ಒಂದು ಅಂದ್ಕೊಂಡ್ರೆ ದೇವರಲ್ಲಿ ಶಕ್ತಿ ಇರೋದಕ್ಕೆ ತಾನೇ ಆಗೋದು, ಅದೊಂದು ನಂಬಿಕೆ. ನೀವು ಕೂಡ ಯಾರಾದರೂ ನೋಡಿದರೆ ಅದ್ರ ಬಗ್ಗೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿಲ್ಲ ಅಂದರೆ ಒಂದು ಸರಿ ಹೋಗಿ ನೋಡಿ.
ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪೀಸ್ಫುಲ್ಲಾಗಿ ತುಂಬ ಶಾಂತಿಯಾಗಿದೆ. ನಾವು ಇದನ್ನೆಲ್ಲ ಅಂದರೆ ಈ ದೇವಸ್ಥಾನ ಎಲ್ಲ ನೋಡಿಕೊಂಡು 1 ಅವರಲ್ಲೆಲ್ಲ ಸುತ್ತಾಡಿಕೊಂಡು ಇವಾಗ ನಾವು ನೆಕ್ಸ್ಟ್ ಹೋಗಿದ್ದೆ ರಾಮ ಮಂದಿರ. ಧರ್ಮಸ್ಥಳದ ಹತ್ರನೇ ಇದೆ ರಾಮ ಮಂದಿರ. ಇಷ್ಟು ದೊಡ್ಡದಾಗಿ ಇಲ್ಲೂ ಕೂಡ ಒಂದು ರಾಮ ಮಂದಿರ ಇದೆಯಾ ಅಂತ ಅನ್ನಿಸ್ತು ನಮಗೆ. ರಾಮ ಮಂದಿರ ಅಂದರೆ ನಮಗೆ ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮ ಮಂದಿರ ನೆನಪು ಬರುತ್ತೆ. ಇದು ಧರ್ಮಸ್ಥಳದಲ್ಲಿರ್ತಕ್ಕಂಥ ರಾಮ ಮಂದಿರ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಈ ರಾಮ ಮಂದಿರನ. ಯಾವ ದೇವಸ್ಥಾನದಲ್ಲಿ ಕೂಡ ವಿಡಿಯೋ ಅಲೋ ಇರೋದಿಲ್ಲ, ಅದೊಂದು ಬೇಜಾರಾಗುತ್ತೆ. ಆದರೆ ಅವ್ರು ಏನಕ್ಕೆ ಅಂದರೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೂ ಏನೋ ಎಲ್ಲ ದೇವಸ್ಥಾನದಲ್ಲೂ ಕೂಡ ವಿಡಿಯೋ ಅಲೋ ಮಾಡೋದಿಲ್ಲ. ಇಲ್ಲೂ ಕೂಡ ವಿಡಿಯೋ ತೆಗಿಯಂಗಿಲ್ಲ, ಎಲ್ಲ ಬೋರ್ಡ್ ಹಾಕೇ ಇರ್ತಾರೆ. ನಾನು ಎಂಟ್ರಿ ಆಗೋವರೆಗೂ ತೆಗೆದೆ, ಆದರೂ ಕೂಡ ಒಳಗಡೆನೂ ಕೂಡ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡೋಣ, ಯಾರಿಗಾದ್ರೂ ಎಲ್ಪ್ ಆಗ್ಬೋದು ಅಂತ ಅವ್ರಿಗೆ ಕಾಣ್ದಲೇ ರೀತಿ ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಎಷ್ಟರ ಮಟ್ಟಿಗೆ ಅದು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಇವಾಗ ನಾವೆಲ್ಲರೂ ಕೂಡ ರಾಮ ಮಂದಿರದೊಳಗಡೆ ಹೋದ್ವಿ. ಬನ್ನಿ ಹೋಗೋಣ, ಹೇಗಿದೆ ಅನ್ನೋದೊಂದು ಚಿಕ್ಕ ವ್ಯೂನು ಕೂಡ ಇದರಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ಎರಡನೇ ದಿನದ ಟ್ರಿಪ್ಪು ಇದು. ಇವತ್ತು ಸಾಯಂಕಾಲನೇ ಈ ಟ್ರಿಪ್ಪು ಎಂಡ್ ಆಗುತ್ತೆ. ಅಂದರೆ ಇವತ್ತು ನೈಟು ನಾವು ವಾಪಸ್ಸು ಊರಿಗೆ ಬರ್ತಾಯಿದ್ದೀವಿ. ಹೋಗಿದ್ದು ಶುಕ್ರವಾರ ನೈಟು, ಶನಿವಾರ ಭಾನುವಾರ ನೈಟ್ ವಾಪಸ್ ಹೋಗ್ತಾಯಿದ್ದೀವಿ. ಅಂದರೆ 2 ದಿನ ಕಂಪ್ಲೀಟ್ ಆಗಿದೆ. ಇಲ್ಲಿ ಆಂಜನೇಯನ ವಿಗ್ರಹ ಇತ್ತು, ತುಂಬ ಚೆನ್ನಾಗಿತ್ತು, ನೋಡಬೇಕಿತ್ತು ಅದನ್ನು. ನೋಡಿ, ಮನು ಮತ್ತು ಜೀವನ್ ಕೂತ್ಕೊಂಡು ಆಂಜನೇಯನ ಮುಂದೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು. ಎಲ್ಲ ದೇವರುಗಳ ವಿಗ್ರಹಗಳನ್ನೂ ಕೂಡ ಇಲ್ಲಿ ಇಟ್ಟಿದ್ದರು. ಆದರೆ ನಾನು ಎಲ್ಲದನ್ನೂ ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಇದೊಂದು ಸ್ವಲ್ಪ ವಿಡಿಯೋನ ಶೇರ್ ಮಾಡಿಕೊಂಡೆ ಅಷ್ಟೇ. ಈ ರೀತಿಯಾಗಿ ರಾಮ ಮಂದಿರ ಇತ್ತು. ಅಷ್ಟು ಕ್ಲಿಯರಾಗಿ ಕೂಡ ಕಾಣಿಸಿಲ್ಲ, ಯಾಕಂತಂದರೆ ಸ್ವಲ್ಪ ಭಯದಿಂದ ಕ್ಯಾಪ್ಚರ್ ಮಾಡಿದ್ನಲ್ಲ, ಅದಕ್ಕೋಸ್ಕರ. ರಾಮ ಮಂದಿರದ ಹಿಂದೆಯೇ ಈ ಥರದ್ದೊಂದು ದೇವಸ್ಥಾನ ಇದೆ, ಬಂಡೆಯಲ್ಲೇ ಕಟ್ಟಿದ್ದಾರೆ. ಎಷ್ಟು ಸಿಂಪಲ್ಲಾಗಿರ್ತಕ್ಕಂಥ ದೇವಸ್ಥಾನಗಳು ಎಷ್ಟು ಚೆನ್ನಾಗಿ ಕಟ್ಟಿರ್ತಾರೆ ಅಂತಂದರೆ ಇದೆಲ್ಲ ಯಾವ ರೀತಿ ಕಟ್ಟಿರ್ತಾರೆ ಅನ್ನೋದೇ ಒಂದು ಆಶ್ಚರ್ಯ ಆಗುತ್ತೆ. ಎಷ್ಟು ದೇವಸ್ಥಾನಗಳಿದೆ ನಮ್ಮ ಕರ್ನಾಟಕದಲ್ಲಿ ಅಂತ ಅಂದರೆ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಸಾಕಷ್ಟು ದೇವಸ್ಥಾನಗಳಿದೆ ನೋಡಿ. ಈ ದೇವಸ್ಥಾನ ಪೂರ್ತಿ ಬಂಡೆ ಕಲ್ಲುಗಳನ್ನ ಜೋಡಿಸಿದ್ದಾರೆ ಅಷ್ಟೇ, ಸ್ವಲ್ಪ ಕಾಂಕ್ರೀಟ್ ಹಾಕಿ ಹಾಕಿ ಅದೇ ಒಂದು ದೇವಸ್ಥಾನ ಥರ ಮಾಡಿದ್ದಾರೆ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಾವು ಅಲ್ಲೂ ಕೂಡ ನೋಡಿಕೊಂಡು ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ರಾಮ ಮಂದಿರನೇ ಒಂದು ರೌಂಡ್ ಬಂದ್ವಿ. ಅದು ಯಾವ ರೀತಿ ಇತ್ತು ಈಚೆಯಿಂದ ಎಲ್ಲದನ್ನು ಅಂತ ಹೇಳಿ ನಾವೀಗ ಒಂದು ರೌಂಡ್ ಬಂದ್ವಲ್ಲ, ಒಂದು ಸೈಡಿಂದ ಒಂದು ವ್ಯೂ, ಈ ಸೈಡಿಂದಲೂ ಒಂದು ವ್ಯೂ, ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿ ನಿರ್ಮಿಸಿದ್ದಾರೆ ರಾಮ ಮಂದಿರ ಅಂತೂ ಸಖತ್ತಾಗಿತ್ತು. ಮತ್ತು ಜಾಗ ಕೂಡ ಅದೇ ರೀತಿ ವಿಶಾಲವಾಗಿತ್ತು ಅಂತಲೇ ಹೇಳ್ಬೋದು. ಮಳೆ ಇದ್ದರೂ ಕೂಡ ಜನಗಳೇನು ಕಡಿಮೆ ಇರಲಿಲ್ಲ, ಎಲ್ಲ ಕಡೆಯೂ ಕೂಡ ಭಕ್ತಾದಿಗಳು ಪ್ರವಾಸಿಗರು ಇದ್ದೇ ಇದ್ದರು ಅಂತಲೇ ಹೇಳ್ಬೋದು. ಮಳೆ ನಡುವೆನೇ ಅವರು ಎಲ್ಲ ಪ್ರವಾಸನೂ ಮಾಡ್ತಾಯಿದ್ದಾರೆ ನಮ್ಮ ಥರನೇ ಅಂತ ಅನ್ನಿಸ್ತು. ನಾವಿವಾಗ ರಾಮ ಮಂದಿರ ನೋಡಿದ ಮೇಲೆ ಬಸ್ ಹತ್ತಿದ್ವಿ ಮುಂದೆ ಸೌತಡ್ಕ ಗಣೇಶಂಗೆ ಹೋಗೋದಕ್ಕೆ ಅಂತ. ಅಲ್ಲಿಂದ ನಮ್ಮ ಗಂಗಾ ಮತ್ತು ಮನು ಆಕ್ಟಿವ್ ಆದರು. ಇವಾಗ ನೋಡಿ ಈ ಬಬಲ್ಸ್ ಎಲ್ಲ ಮಕ್ಕಳ ಥರ ಆಟ ಆಡಿದ ಮೇಲೆ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡೋಣ ಅಂತೇಳಿ ಡ್ಯಾನ್ಸ್ನ ಶುರು ಮಾಡಿದರು ಮಕ್ಕಳೆಲ್ಲ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನಾನು ಕೂಡ ಅವ್ರ ಜೊತೆ ಒಂದೆರಡು ಸ್ಟೆಪ್ ಹಾಕಿ ಎಂಜಾಯ್ ಮಾಡಿದ್ವಿ. ಈ ಥರ ಟ್ರಿಪ್ಪಲ್ಲಿ ಇದೆಲ್ಲ ಇದ್ರೇ ಚೆಂದ. ಸುಮ್ಮನೆ ಹೋಗಿ ಸುಮ್ಮನೆ ಬಂದರೆ ಅದು ಟ್ರಿಪ್ ಅನ್ಸತ್ತಾ?
ಹಿಂಗ ಹಾಕದ್ ಡ್ಯಾನ್ಸ್ ಹೆಂಗ್ ಸ್ಟೆಪ್ ಬರಲ್ವಾ? ಸ್ಟೆಪ್ಗಳು ಹೇಳ್ಕೊಟ್ಟಿರ್ತಾರೆ. ಆ ಸ್ಟೆಪ್ಗಳು ಹಾಕು ಮಾಮೂಲಿ.
ಸುಮ್ನೆ ಯಾವ್ದಾರ ಆಗ್ಲಿ ಹಾಕು.
ಯಾವ ಬರ್ತದ ಹಾಕಿರಾಯ್ತು.
ಜಾಗ ಸರಿ ಆಗಲ್ಲ ಇಲ್ಲಿ.
ಕಾಲ್ನು ಹಾಕ್ಬೇಕು ಕಣೋ, ಕಾಲ್ ಹಾಕ್ಬೇಕು.
ಅಲ್ಲಿ ಪಲ್ಲವಿ ಆಂಟಿ ಕೊಡು ಮಾಡ್ತಾರೆ.
ತಡಿ, ಸಾಕು ಯಾವ್ದಕ್ಕನ.
ಒಂದೇ ಸ್ಟೆಪ್ಪು.
ಒಂದೇ ಬರ ಹಾಕಕ್ಕಾದಿಲ್ಲ, ಎರಡು ಬರ ಹಾಕಕ್ಕಾಗಲ್ಲ.
ಅವಳು ಒಂದ್ ಸ್ವಲ್ಪ ಮಾಡೋದು.
ಏನಮ್ಮ?
ಎತ್ತು ಆಡಕಲ್ಲ.
ಆಡ್ಬೋದು.
ಗಾಳಿ ಬಂದ್ ಕಡೆ.
ಏನು?
ಮಳೆ ಬಂದ್ರುವೆ ದೀಪ ಕಳ್ಳಲ್ವಂತೆ.
ದೀಪ ಆರಲ್ವಂತೆ.
ಕಳ್ಳಲ್ವಂತೆ. ಹ್ಮ್.
ಈಚೆ ಐತಾ ಅದು?
ಆಚೆನೆ ಐತೆ, ನೀರ್ ಬೀಳ್ತಿರುತ್ತೆ ಅದ್ರ ಮೇಲೆ. ಅವತ್ತು ತೋರ್ಸಿಳು ಪಲ್ಲವಿ.
ಹೌದಾ?
ಚೆನ್ನಾಗೈತೆ ಒಳ್ಳೆಯ. ಗಣಪತಿ ಐತೆ ಅಲ್ಲಿ, ಗಣಪತಿ ಮುಂದೆ ಹಚ್ಚಿಟ್ರೆ.
ಡ್ಯಾನ್ಸ್ ಮಾಡ್ತಾ ಹಾಡು ಹೇಳ್ತಾ ಎಂಜಾಯ್ ಮಾಡ್ತಾ ಸೌತಡ್ಕ ತಲುಪಿದ್ದೇ ಗೊತ್ತಾಗಲಿಲ್ಲ. ಎಷ್ಟು ಬೇಗ ಬಂದ್ವಿ ನಾವು ರಾಮ ಮಂದಿರದಿಂದ ಸೌತಡ್ಕಗೆ ಅಂತ ಅಂದ್ಕೊಂಡ್ವಿ. ಎಲ್ಲರೂ ಕೂಡ ಆಚೆ ಕೈಕಾಲು ತೊಳ್ಕೊಂಡು ದೇವಸ್ಥಾನದೊಳಗಡೆ ಹೋದ್ವಿ. ದೇವಸ್ಥಾನದಲ್ಲಿ ನಾನು ಸೌತಡ್ಕ ಗಣೇಶ ಅಂದರೆ ಇದು ಕೂಡ ದೇವಸ್ಥಾನ ದೊಡ್ಡದಿರುತ್ತೆ ಅಂತ ಅಂದ್ಕೊಂಡೆ. ಇಲ್ಲಿ ಗಣೇಶನ ಮಧ್ಯಭಾಗದಲ್ಲಿ ಅಂದರೆ ಅದು ಈಚೆ ವರಾಂಡದಲ್ಲೇ ಇಟ್ಟಿರೋದು, ಇದು ದೇವಸ್ಥಾನದ ಒಳಗಡೆ ಇಲ್ಲ. ಜನಗಳೆಲ್ಲ ಅಂದರೆ ಭಕ್ತಾದಿಗಳೆಲ್ಲ ಫ್ರೀಯಾಗಿ ಹೋಗಿ ದರ್ಶನ ಮಾಡ್ಬೋದು. ಈ ಗಣಪತಿನ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೆ. ಓ, ಈ ಗಣಪತಿನ ಸೌತಡ್ಕ ಗಣೇಶ ಅಂತ ಅಂದರೆ ಅಂತ ನಾನು ಅಲ್ಲಿ ದೇವ್ರು ನೋಡಿದ ಮೇಲೆ ಅಂದ್ಕೊಂಡೆ. ತುಂಬ ಚೆನ್ನಾಗಿತ್ತು. ಸೌತಡ್ಕ ಗಣೇಶದಲ್ಲಿ ಹೋಮ ಕೂಡ ನಡೀತಾ ಇತ್ತು. ನಾವು ಹೋಗಿದ್ದ ಟೈಮ್ಗೆ ಪೂಜೆ ಕೂಡ, ಅಂದರೆ ಮಧ್ಯಾಹ್ನ 12 ಗಂಟೆ ಆಗಿತ್ತು, ಪೂಜೆ ಕೂಡ ಅಲ್ಲಿ ಶುರು ಮಾಡಿದರು. ತುಂಬ ಚೆನ್ನಾಗಿದೆ ಗಣಪತಿ. ಅಂದರೆ ಗಣಪತಿ ದೇವಸ್ಥಾನ ಆಡಂಬರವಾಗಿದ್ರೇ ದೇವರುಗಳು ಫೇಮಸ್ ಆಗುತ್ತೆ ಅಂತ ಅಲ್ಲ. ಈ ಗಣಪತಿ ಎಷ್ಟು ಸಿಂಪಲ್ಲಾಗಿದೆ, ಆದರೂ ಕೂಡ ಎಷ್ಟು ಜನ ಭಕ್ತಾದಿಗಳನ್ನ ತನ್ನ ಹತ್ರಕ್ಕೆ ಕರೆಸ್ಕೊತಾ ಇದೆ ಗೊತ್ತಾ. ತುಂಬ ತುಂಬ ಜನ ಭಕ್ತಾದಿಗಳು ಗಣಪತಿ ಹತ್ರ ಹೋಗಿ ತಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸಪ್ಪ ಅಂತ ಕೇಳೋದುಂಟು. ನಾವು ಕೂಡ ಎಲ್ಲರೂ ಹೋಗಿ 1 ಅವರ್ ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೌತಡ್ಕ ಗಣೇಶನ ನಾನು ಫೈನಲಿ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ತುಂಬ ಚೆನ್ನಾಗಿತ್ತು. ತುಂಬ ಜನ ಹರಕೆ ಕಟ್ಕೊಂಡು ಅನಿಸುತ್ತೆ ಮೇ ಬಿ ಗಂಟೆಗಳನ್ನ ಎಲ್ಲ ಒಂದು ಜಾಗದಲ್ಲಿ ಕಟ್ಟಿದ್ರು. ನಾನು ನೋಡಿ ಅಲ್ಲಿ ಇವತ್ತೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ತಾಯಿದ್ದೆ, ಜನಗಳೆಲ್ಲ ಅಡ್ಡ ಬರ್ತಾಯಿದ್ರು ಅಂತ. ಸೌತಡ್ಕ ಗಣೇಶ ಮುಗಿಸ್ಕೊಂಡು ಇವಾಗ
ಸಾ
ಇದು
ಜರ್ನಿನ ಮುಂದುವರಿಸ್ತಾ ಇದ್ದೀವಿ.
ಸುಂದರನ.
ಸುಂದರಿ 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 ಸುರ ಸುಂದರಿ ಸುಂದರಿ ನಿನ್ನ ಸುಂದರ ಮೋರೆಯೇನೇನು ಚಿನ್ನ ಚಿನ್ನ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಆಡು ಮಾತನಾಡು.
ದಮ್ಮರ ದಮ್ಮಮ್ಮ.
Tata darling, come come darling, we so jolly ride.
Darling, darling, come come darling, we go jolly ride.
ನಿನ್ಯಾಸಕ್ ನನ್ ದೋಸೆ ಉಯ್ಯ ಯಾಕ್ಲ ಇಂತ ಹಾಡು, ಐಸಿಡ್ ನೋಡು, ಇದು ನಲ್ಲ ಮೂಡು, window closing FM riding we go.
ವಿನ್ಯಾಸಕ್ ನನ್ ದೋಸೆ ಉಯ್ಯ ಯಾಕ್ಲ ಇಂತ ಹಾಡು, ಐಸಲ್ ಐಸಿಡ್ ನೋಡು, ಇಟ್ಟೊತ್ನೆಲ್ಲ ಮೂಡು, window closing FM playing we go. Something
ಹಾಡಲ್ಲ.
ಏನು jolly rider done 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 done.
we
Going ಕಾಯಳದ.
ಹೇಳು.
ಕುಕ್ಕೆಗೆ ಬರೋದ್ರೊಳಗಡೆ ಅವರು ಟೈಮಿಂಗ್ಸ್ ಅಂದರೆ ಮಧ್ಯಾಹ್ನ 3 ಗಂಟೆಗೆ 2 ಗಂಟೆಗೋ ಬಾಗ್ಲಾಕ್ತಾರಂತೆ ಪೂಜೆಗೆ ಅಂತ ಹೇಳಿ. ಅದಕ್ಕೋಸ್ಕರ ಟೈಮ್ ಆಗಿತ್ತು, ಇನ್ನು ಸಂಜೆವರೆಗೂ ಕಾಯಬೇಕಾಗುತ್ತೆ ಅಂತ ಹೇಳಿ ನಾವೆಲ್ಲರೂ ಕೂಡ ಓಡಿ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ನಿಧಾನಕ್ಕೆ ಹೋಗಿದ್ರೆ ಬಾಗ್ಲು ಹಾಕೇ ಬಿಡೋರು, ಅವ್ರು ನಮ್ಮನ್ನೇ ಕಾಯ್ತಾಯಿದ್ರು. ಬರ್ತಾ ಇರೋರನ್ನ ಕಳಿಸಿ ಎಲ್ಲರೂ ಕೂಡ ಓಡೋಗ್ತಾಯಿದ್ರು. ನಾವೊಬ್ಬರೇ ಅಲ್ಲ, ಅಲ್ಲಿ ಹೋಗಿರ್ತಕ್ಕಂಥವರೆಲ್ಲ ಈ ಕ್ಯೂನಲ್ಲಿ ನಿಂತ್ಕೊಳೋದಕ್ಕೆ ಅಂತ ದೇವಸ್ಥಾನದ ಒಳಗಡೆ ಹೋದ್ವಿ. ಆದರೆ ಅಲ್ಲಿ ವಿಡಿಯೋ ಎಲ್ಲ ಅಲೋ ಇರಲಿಲ್ವಲ್ಲ. ಈಗ ನಾವು ಊಟಕ್ಕೆ ಅಂತ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಅದು ದೇವ್ರ ದರ್ಶನಕ್ಕಿಂತ ಊಟದಲ್ಲಿ ಕ್ಯೂ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ನಾವು ಕ್ಯೂ ಊಟಕ್ಕೆ 1 ಅವರ್ ವೆಯ್ಟ್ ಮಾಡಿದ್ವಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದೇವ್ರ ಪ್ರಸಾದವನ್ನು ಸ್ವೀಕರಿಸೋಕೆ. ಅಂತೂ ಇಂತೂ ನಾವು ಕೂಡ ಕ್ಯೂನಲ್ಲಿ ನುಗ್ಗಿ ಊಟನ ಮುಗಿಸ್ಕೊಂಡು ಟೈಮಿಗೆ ಸರಿಯಾಗಿ ದೇವ್ರ ದರ್ಶನನೂ ಕೂಡ ಮಾಡಿದ್ವಿ. ಅಂದರೆ ಸ್ವಲ್ಪ ಲೇಟಾಗಿದ್ದರೂ ಕೂಡ ನಾವು ಮತ್ತೆ ಸಂಜೆ 5 ಗಂಟೆವರೆಗೂ ಕಾಯಬೇಕಿತ್ತು. ನಾವಂತೂ ಕೊನೆಗೂ ದೇವ್ರ ದರ್ಶನ ಟೈಮಿಗೆ ಸರಿಯಾಗಿ ಆಯಿತು ಅನ್ನೋ ಖುಷಿನಲ್ಲಿ ಸ್ವಲ್ಪ ಊಟ ಲೇಟಾದರೂ ಪರವಾಗಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಸಾಲಾಗಿ ಹೋಗಿ, ನಿಜವಾಗ್ಲೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎಲ್ಲ ಕಡೆ ರಶ್ ಇದೆ, ಎಲ್ಲೂ ಕೂಡ ಜನಗಳು ಭಕ್ತಾದಿಗಳು ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ನಮ್ಮದು ಕೂಡ ಊಟ ಆಗ್ತೈತೆ. ಅಂತೂ ಫೈನಲಿ ಕುಕ್ಕೆ ಸುಬ್ರಹ್ಮಣ್ಯದಿಂದ ನಾವು ಇವಾಗ ಬೇರೆ ಎಲ್ಲೂ ಹೋಗೋದಿಲ್ಲ, ಸೀದಾ ಮನೆಗೆ ಹೋಗಬೇಕು. ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದೀವಿ, ನೋಡಿದ್ರಲ್ಲ ನೀವು. ಇನ್ನು ಕುಕ್ಕೆಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮೂಲ ದೇವಸ್ಥಾನ ಎಲ್ಲದನ್ನು ಕೂಡ ನೋಡಿಕೊಂಡು ನಾವು ಬಸ್ ಹತ್ವಿ. ಸಂಜೆ 7 ಗಂಟೆ ಅಷ್ಟರಲ್ಲಿ ಬಂದ್ವಿ ತಿಪ್ಟೂರ್ ಹತ್ತತ್ರ. ಆಗ ಎಲ್ರಿಗೂ ಕೂಡ ಕಾಫಿ ಕುಡಬೇಕು ಅಂತ ಅನ್ನಿಸ್ತು. ಇಲ್ಲಿ ಕಾಫಿ ತುಂಬ ಚೆನ್ನಾಗಿರುತ್ತೆ, ಡಿಲಿಕೇಶಿ ಕೆಫೆ ಅಂತ ಹೇಳಿ ಎಲ್ಲರೂ ಕೂಡ ಕಾಫಿ ಕುಡಿಯೋಕೆ ಹೋದ್ವಿ. ಬರೀ ಕಾಫಿ ಕುಡಿದ್ರೆ ಸರಿಯಾಗುತ್ತಾ? ಕಾಫಿ ಟೈಮಲ್ಲಿ ಜೊತೆ ಬಜ್ಜಿ ಬೋಂಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಗಂಗಾ ಮತ್ತು ಎಲ್ಲರೂ ಕೂಡ ಡಿಫ್ರೆಂಟಾಗಿರ್ತಕ್ಕಂಥ ಬಜ್ಜಿಗಳನ್ನ ಆರ್ಡ್ರ್ ಮಾಡಿದ್ರು. ಸ್ವಲ್ಪ ಎಲ್ಲರೂ ಕೂಡ ಕಾಫಿ ಜೊತೆ ತಿನ್ನೋದಕ್ಕೆ ಎಲ್ಲರೂ ಕಾಫಿ ಕುಡಿದು ಅಲ್ಲಿಂದ ಇವಾಗ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ಟ್ರಿಪ್ಪು ಮುಗಿಯೋ ಟೈಮು ಕೂಡ ಹತ್ತಿರ ಬಂತು. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂದರೆ, ನಾನು ದಿಢೀರಂತ ಹೊರಟಿದ್ದ ಟ್ರಿಪ್ಪು ನನಗೆ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಖುಷಿಯಾಯಿತು. ಯಾಕಂತಂದರೆ ನಾನು ಟ್ರಿಪ್ ಇವಾಗ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಅದು ಅನ್ಎಕ್ಸ್ಪೆಕ್ಟೆಡಾಗಿ ಆಗಿರ್ತಕ್ಕಂಥ ಟ್ರಿಪ್ಪು.
ಒಂದು ಸೆಕೆಂಡ್ ಗಂಗನಿಗೆ thanks ಹೇಳೋದಕ್ಕೆ ಕೂಡ ಇಷ್ಟಪಡ್ತೀನಿ. ಯಾಕಂತಂದರೆ ನಾನು ಈಗಲೇ ಹೋಗಿ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ನೋಡ್ತಾ ಇರಲಿಲ್ಲ. ಅವಳು ಕರೆದಿದ್ದಕ್ಕೆ, ಅಂದರೆ ಅವ್ರು ಹೋಗಿದ್ದಕ್ಕೆ ನಾವು ಹೋಗಿದ್ದು. ಅದರಿಂದ ಅವಳಿಗೆ thanks ಹೇಳೋದಕ್ಕೆ ಕೂಡ ಇಷ್ಟಪಡ್ತೀನಿ. ಅಂತೂ ಇಂತೂ ರಾತ್ರಿ 8 ಗಂಟೆ ಅಷ್ಟರಲ್ಲಿ ಮಾದಿಹಳ್ಳಿನ ಬಂದು ತಲುಪಿದ್ವಿ. ಇದೇನನ್ನಿಸ್ತು ವ್ಲಾಗು ನಿಮಗೆಲ್ಲ ಇಷ್ಟವಾಯಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನನ ಬಂದಿದ್ರೆ.